ಎಸ್, ಇಷ್ಟು ದಿನ ಕಿರುತೆರೆಯಲ್ಲಿ ಮಿಂಚಿದ ನಿಶಾ ರವಿಕೃಷ್ಣನ್ ಅವರು ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ಬೆಳ್ಳಿ ಪರದೆ ಮೇಲೆ ಮಿಂಚೋದಕ್ಕೆ ರೆಡಿ ಆಗಿದ್ದಾರೆ. ಇವತ್ತು ಅಂದೊಂದಿತ್ತು ಕಾಲ ಸಿನಿಮಾದ ಸಾಂಗ್ ಕೂಡ ರಿಲೀಸ್ ಆಗಿದೆ. ಸದ್ಯಕ್ಕೆ ಈ ಸಿನಿಮಾದಲ್ಲಿ ಅವರು ಕೂಡ ನಟನೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇವತ್ತು ನಮ್ಮೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ನೀವು ಕೂಡ.
ಓಕೆ, ಇಷ್ಟು ದಿನ ಕಿರುತೆರೆಯಲ್ಲಿ ಎಲ್ಲರನ್ನ ರಂಜಿಸಿದ್ರಿ, ಇವಾಗ ಒಂದು ಹೆಜ್ಜೆ ಮುಂದೆ ಇಟ್ಟು ಬೆಳ್ಳಿ ಪರದೆ ಮೇಲೆ ರಂಜಿಸೋಕೆ ರೆಡಿ ಆಗಿದ್ದೀರಾ.
Thank you.
ಸೊ ಎಷ್ಟು ಖುಷಿ ಆಗ್ತಿದೆ, ಹೇಗಿತ್ತು ಅನುಭವ ಅಂತ?
ತುಂಬ ಖುಷಿ ಆಗ್ತಿದೆ. ಇದು ನನ್ನ ಎರಡನೇ ಮೂವಿ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ಒಂದು ಏನು ತುಂಬ ದಿನದಿಂದ ಅಂದ್ಕೊಂಡಿದ್ದಂಥ ಪ್ರಾಜೆಕ್ಟು ರಿಲೀಸ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ಇಡೀ ತಂಡಕ್ಕೆ ಅಲ್ಲದೆ ನನಗೂ ತುಂಬ ಪರ್ಸ್ನಲಿ ತುಂಬ ಖುಷಿ ಆಗ್ತಾ ಇದೆ. ವೇಟ್ ಮಾಡ್ತಾ ಇದ್ದೀನಿ ಆಗಸ್ಟ್ 29ಗೆ.
ಈ ಸಿನಿಮಾದ ಸಾಂಗ್ ನೋಡ್ತಾ ಇದ್ರೆ ಅವ್ರು ನಿಮ್ಮ ಹಿಂದೆ ಬರುವಂಥ ಸೀನ್ಗಳೆಲ್ಲ ತುಂಬಾ ಇದೆ. ಸೊ ಕಾಲೇಜ್ ಡೇಸ್ ಅಲ್ಲಾಗ್ಲಿ, ಸ್ಕೂಲ್ ಡೇಸ್ ಅಲ್ಲಾಗ್ಲಿ ಈ ಥರ ಇನ್ಸಿಡೆಂಟ್ ಏನಾದರೂ ಆಗಿದೆಯಾ? ಅಥವಾ ಯಾರಾದರೂ ಈ ಥರ ಬಂದು ಪ್ರಪೋಸ್ ಮಾಡಿದ್ದು ಅಥವಾ ಏನಾದರೂ ಈ ಥರ ಇನ್ಸಿಡೆಂಟ್ ಏನಾದ್ರು ಆಗಿದೆಯಾ?
ಅಲ್ಲ, ಸ್ಕೂಲ್ ಡೇಸಲ್ಲಿ ಯಾರೂ ಇಲ್ಲ. ಕಾಲೇಜಲ್ಲಿ ನಂಗೆ ಅಷ್ಟು ಗೊತ್ತೂ ಆಗಿಲ್ಲ, ನಾನು ಅಷ್ಟು ತಲೆನೂ ಕೆಡ್ಸ್ಕೊಂಡಿಲ್ಲ. ಸೊ ಹಾಗಾಗಿ ಇಲ್ಲ, ನಾನು ಆ ಥರ ಎಕ್ಸ್ಪೀರಿಯನ್ಸ್ ಕಮ್ಮಿ ಮಾಡಿಲ್ಲ. ಮೇ ಬಿ ಇರ್ಬೋದೇನೋ, ನಾನು ನೋಡೋಕ್ಕೂ ಹೋಗಿಲ್ಲ.
ಜನ ನಿಮ್ಮನ್ನ ಅಮೂಲ್ಯ ಆಗು ಗುರುತಿಸ್ತಿದ್ದಾರೆ, ನಿಶಾ ಆಗು ಗುರುತಿಸ್ತಾ ಇದ್ದಾರೆ. ಸೊ ನಿಮಗೆ ಯಾವ್ದು ಇಷ್ಟ, ನಿಶಾ ಆಗಿ ಗುರುತಿಸೋದು ಇಷ್ಟನಾ ಅಥವಾ ಅಮೂಲ್ಯ ಆಗಿ ಗುರುತಿಸೋದು ಇಷ್ಟನಾ ಅಂತ?
ನನ್ನ ಅಮೂಲ್ಯಾಗ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ನಿಶಾಗೆ ಇಷ್ಟ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. Because ನಂಗೆ ಎರಡೂ ತುಂಬ ಇಂಪಾರ್ಟೆಂಟೇನೆ. ನನಗೆ ಹೆಸರು ತಂದು ಕೊಟ್ಟಿದ್ದು ಅಮೂಲ್ಯ ಕ್ಯಾರೆಕ್ಟರು, ಅದರಿಂದ ನಾನು ನಿಶಾ ಅಂತ ಗುರುತಿಸ್ತಿರೋದು ನನಗಿನ್ನ ಖುಷಿ ಆಗುತ್ತೆ. ಸೊ ಎರಡೂ ಖುಷಿ ಇದೆ ನನಗೆ. ನಿಶಾ ಅಂತ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ ಗುರುತಿಸಿದ್ರೆ.
ಓಕೆ, ಈ ಸಿನಿಮಾದ ಪ್ರೊಡ್ಯೂಸರ್ ಹೆಂಡ್ತಿನೇ ನಿಮ್ಮನ್ನ ಅಪ್ರೋಚ್ ಮಾಡಿದ್ರು, ಅವ್ರು ನಿಮ್ಮ ದೊಡ್ಡ ಫ್ಯಾನ್ ಅಂತ ಹೇಳಿದ್ರು. ಇದು ನಿಮಗೆ ಮೊದಲೇ ಗೊತ್ತಿತ್ತಾ ಹೆಂಗೆ?
ಇಲ್ಲ, ನಂಗೆ ಗೊತ್ತಿರಲಿಲ್ಲ. ನಂಗೆ ಇವಾಗ ಕೀರ್ತಿ ಸರ್ ಹೇಳುವಾಗಲೇ ಗೊತ್ತಾಗಿದ್ದು. ಖುಷಿ ಆಯಿತು ನನಗೆ. It's like ಅಂದರೆ ಎಲ್ಲ ಕಡೆ ನೋಡ್ತಿದ್ದಾರೆ, ಎಲ್ಲ ಕಡೆ ನಾನು ಕನೆಕ್ಟ್ ಆಗ್ತಿದ್ದೀನಿ ಜನಕ್ಕೆ ಅಂತ ಖುಷಿ ಆಗತ್ತೆ. ನಂಗೆ ಈಗ ಕೀರ್ತಿ ಸರ್ ಹೇಳುವಾಗ ಗೊತ್ತಾಗಿದ್ದು.
ಈ ಸಿನಿಮಾದ ಅಪ್ರೋಚ್ ನಿಮಗೆ ಹೆಂಗ್ ಬಂತು ಅಂತ?
ನನಗೆ ಕೀರ್ತಿ ಸರ್ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಹಿಂಗೆ ಜಸ್ಟ್ ಒಂದು ಮಾತುಕತೆ ಇದೆ, ನರೇಷನ್ ಇದೆ, ಒಂದ್ಸತಿ ಕತೆ ಕೇಳಿ, ನಿಮ್ಮದೊಂದು ಪಾತ್ರ ತುಂಬ ಚೆನ್ನಾಗಿದೆ, ಒಂದು ಅದ್ಭುತವಾದಂಥ ಸಾಂಗ್ ಇದೆ ಅಂತೆಲ್ಲ ಹೇಳಿದ್ರು. ಹೋಗಿ ಮಾತುಕತೆ ಮುಗಿಸಿ ಬಂದಿತ್ತು ಅಷ್ಟೇ. ಆಡಿಷನ್ಸ್ ಅಂತೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಮಾತಾಡ್ಕೊಂಡ್ ಬಂದಿತ್ತು.
ಓಕೆ, ಗಟ್ಟಿಮೇಳ ಸೀರಿಯಲ್ ಮೂಲಕ ಕನ್ನಡ ಆಡಿಯನ್ಸ್ಗೆ ತುಂಬ ಹತ್ರ ಆಗಿದ್ದೀರಾ. ಸೊ ತೆಲುಗುನಲ್ಲಿ ಒಂದು ಸೀರಿಯಲ್ ಕೂಡ ಮಾಡ್ತಾ ಇದ್ದೀರಾ. ಸೊ ಅಲ್ಲಿಯ ಆಡಿಯನ್ಸ್ಗೂ ಹೆಂಗೆ ರೆಸ್ಪಾನ್ಸ್ ಇದೆ ಅಲ್ಲಿಯ ಆಡಿಯನ್ಸ್ದು ಅಂತ?
ಇಲ್ಲ, ಗ್ರೇಟ್ ರೆಸ್ಪಾನ್ಸ್ ಅಲ್ಲೂ ಅಷ್ಟೇ. ಇಲ್ಲಿ ಹೆಂಗೆ ನಮಗೆ ಎಲ್ಲೂ ಹೋದರೂ ಕಂಡುಹಿಡಿತಾರೆ, ಮಾತಾಡಿಸ್ತಾರೆ, ಅಲ್ಲೂ ಅಷ್ಟೇ, ಅಷ್ಟೇ ಗುರ್ತಿಡಿತಾರೆ, ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ಆಂಧ್ರನಲ್ಲೂ ಅಷ್ಟೇ, ಹೈದ್ರಾಬಾದ್ನಲ್ಲೂ ಅಷ್ಟೇ.
ಒಂದು ಗ್ರೇಟ್ ಎಕ್ಸ್ಪೋಜರ್ ಅಂತಾನೆ ಎರಡೂ ಕಡೆ ತುಂಬ ಚೆನ್ನಾಗಿದೆ.
ಓಕೆ, ನಿಮ್ಮ ಪರ್ಸನಲ್ ಲೈಫ್ ಅಂದರೆ ನಿಮ್ಮ ಮದುವೆ ಯಾವಾಗ? ಸೊ ಏನಾದರೂ ಯಾವ್ದಾದ್ರು ಪ್ರಪೋಸಲ್ ಏನಾದ್ರು ಬಂದಿದೆ ಹೆಂಗೆ ಅಂತ?
ಇಲ್ಲ, ಮದುವೆ ಬಗ್ಗೆ ಯೋಚನೆನೇ ಮಾಡಕ್ ಹೋಗಿಲ್ಲ ನಾನು. ನಮ್ಮನೇಲೂ ಅಷ್ಟೇ ಯೋಚನೆ ಮಾಡಿಲ್ಲ. ಸೊ ಮದುವೆ ಅಂತ ಈಗ ಸದ್ಯಕ್ಕಿಲ್ಲ. ಜಸ್ಟ್ ನನ್ನ ಕರಿಯರ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇನ್ನು ಡೀಪ್ ಡೌನಾಗಿ ಯೋಚನೆ ಮಾಡಿ ಏನು ಮಾಡಬೇಕು ಅಂತ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಕರಿಯರ್ ಅಷ್ಟೇ, ಮದುವೆ ಸದ್ಯಕ್ಕೆ ಬೇಡ, ಬೇಡವೇ ಬೇಡ.
ಓಕೆ, ಈ ಸಿನಿಮಾದಲ್ಲೂ ನಿಮ್ಮ ಪಾತ್ರ ನೋಡಿದಾಗ ಅದೇ ರೀತಿ ಗಟ್ಟಿಮೇಳದಲ್ಲಿ ನಿಮ್ಮ ಪಾತ್ರ ನೋಡಿದಾಗ ಸ್ವಲ್ಪ ಸಿಮಿಲರ್ ಕ್ಯಾರೆಕ್ಟರ್ ಅಂತ ಅನಿಸ್ತು. ಸೊ ಅದೇ ಥರ ಇದರಲ್ಲೂ ಅದೇ ಥರ ಪಾತ್ರ ಮಾಡ್ತಿದ್ರೆ ಹೆಂಗೆ ಅಂತ?
ಯಾವುದು ಮೂವಿನಲ್ಲ? ಇಲ್ಲ ಇಲ್ಲ ಇಲ್ಲ.
ಸೊ ನಿಮ್ಮ ಗೆಟಪ್ ಎಲ್ಲ?
ಇಲ್ಲ. ಇದಕ್ಕೆ ಈ ಪಾತ್ರಕ್ಕೆ ಏನು ಬೇಕೋ ಅಷ್ಟೇ ಇದೆ, ಅದಕ್ಕೆ ಬಿಟ್ಟು ಇನ್ನೇನೂ ಇಲ್ಲ. ಆ್ಯಂಡ್ ಗಟ್ಟಿ ಮೇಳಕ್ಕೂ ಇದಕ್ಕೂ ಏನೂ ಸಂಬಂಧನೇ ಇಲ್ಲ. ಅದೇ ಟೋಟಲಿ ಡಿಫ್ರೆಂಟ್, ಇದೇ ಟೋಟಲಿ ಡಿಫ್ರೆಂಟು. ಸೊ ಯಾ, ಇದು ಸಮ್ ಚೈಲ್ಡ್ಹುಡ್ ಸ್ಕೂಲ್ ಡೇಸಲ್ಲಿ ಹೇಗಿರುತ್ತೆ ಆ ಥರದ ಒಂದು ಪಾತ್ರ.
ಓಕೆ, ನೀವು ಡಾನ್ಸರ್ ಆಗಿ ಸೀರಿಯಲ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತೀರಾ. ಸೊ ಆ ಜರ್ನಿ ಹೇಗಿತ್ತು ಅಂತ ಹೇಳೋದಾದ್ರೆ?
ಅಂದರೆ ನಂಗೆ ನನ್ನ ಇದಕ್ಕೆ ಬರಲೇಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡವಳಂತೂ ಅಲ್ಲ. ಜಸ್ಟ್ ಹಾಬಿ ಥರ ಆ್ಯಂಕರಿಂಗ್ ಮಾಡ್ತಿದ್ದಿದ್ದು ಚಿಂಟೂನಲ್ಲಿ, ಬೇರೆ ಲೋಕಲ್ ಚಾನೆಲ್ಸಲ್ಲಿ. ಸೊ ಇದಕ್ಕೆ ಸೀರಿಯಲ್ಲು ಅಥವಾ ಆನ್ ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕು ಅಂತೆಲ್ಲ ತಲೆ ಕೆಡ್ಸ್ಕೊಂಡಿದ್ದಿದ್ದಿಲ್ಲ. ಇದು ಏನೋ ಹಂಗಂಗೆ ಬಂತು ಎಲ್ಲ. ನನಗೆ ನಾನು ಯಾವಾಗೂ ಅಂದ್ಕೊಳ್ದೇ ಇರೋದೆಲ್ಲ ನನಗೆ ಒಂದೊಂದು ಆಪರ್ಚುನಿಟೀಸ್ ಬರೋಕ್ಕೆ ಶುರು ಆಯಿತು. ಆ್ಯಂಡ್ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಬರುವಾಗ ಯಾಕೆ ಬಿಡಬೇಕು, ಯಾಕೆ ಮಾಡಬಾರ್ದು ಅಂತ ಅನಿಸಿ ಮಾಡಿದೆ. ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ಲಿ ಅದು ಬಿಗ್ ಹಿಟ್ ಕೊಡ್ತು ನನಗೆ. ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋ ಥರ. ಸೊ ಎಲ್ಲರಿಗೂ PUC turning point ಅಂತಾರೆ, ನನಗೆ PU ಆದಮೇಲೆ ಡಿಗ್ರಿ ಫಸ್ಟ್ ಇಯರಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಕ್ತು. ಸೊ ನನ್ನ ಕರಿಯರೇ ಹಿಂಗೆ ಹೋಗ್ತಿದ್ದು ಹಿಂಗೆ ಶಿಫ್ಟ್ ಆಗೋಯ್ತು. ಸೊ ಖುಷಿ ಇದೆ ನನಗೆ. ನಾನು 100% ಸ್ಯಾಟಿಸ್ಫ್ಯಾಕ್ಷನಿಂದ ವರ್ಕ್ ಮಾಡ್ತಿರೋದು. ಸೊ ಖುಷಿ ಇದೆ.
ಯೂಶ್ವಲಿ ಹೆಣ್ಮಕ್ಳಿಗೆ ಇಂಡಸ್ಟ್ರಿಗೆ ಬರೋದಂದ್ರೆ ಪೇರೆಂಟ್ಸ್ಗಳು ಸಪೋರ್ಟ್ ಮಾಡೋದಿಲ್ಲ. ಸೊ ನಿಮಗೆ ನಿಮ್ಮ ಮನೆಯಲ್ಲಿ ಪೇರೆಂಟ್ಸ್ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಹಿಂಗೆ ಅಂತ?
ಇಲ್ಲ, ಅವರೇ ನನಗೆ ಬಿಗ್ಗೆಸ್ಟ್ ಸಪೋರ್ಟು. ನಾನು ಮೊದಲಿಂದನೂ ಹಾಡು ಹಾಡಬೇಕು, ಡಾನ್ಸ್ ಮಾಡಬೇಕು ಅಂತ ಎಲ್ಲದಕ್ಕೂ ನನಗೆ ಜಸ್ಟ್ ನಾನು ಅಂದ್ಕೊಳ್ತಿದ್ದಷ್ಟೇ ಅವರೇ ನನ್ನನ್ನು ಪುಷ್ ಮಾಡಿ ಎಲ್ಲದಕ್ಕೂ, ಕಲ್ಚರಲ್ ಎಲ್ಲದಕ್ಕೂ ಅವರೇ ನನಗೆ ಜಾಯಿನ್ ಮಾಡಿದ್ದು. ಹಾಗೇನೆ ಆ್ಯಂಕರಿಂಗ್ಗೂ ನಂಗೆ ಅಷ್ಟೇನು ತಲೇಲಿ ಇರಲಿಲ್ಲ. ಅವರು ಹೋಗು ಮಾಡು ಅಂತ ಕಳಿಸಿದ್ದು. ಸೊ ಎಲ್ಲದಕ್ಕೂ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟು. ಸೊ ಈ ಕರಿಯರಲ್ಲೂ ಅಷ್ಟೇ, ಈಗಲೂ ಅಷ್ಟೇ, ಪ್ರತಿದಿನವೂ ಅವ್ರ ಸಪೋರ್ಟ್ ಇಲ್ಲ ನಾನೇನೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Because ನಂಗೆ ಬೆಳಗ್ಗೆ ನನ್ನ ಡೇಲಿ ರೊಟೀನ್ ಏನಿದೆಲ್ಲ, ಸೊ ಅದು ನಮ್ಮಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಇಬ್ಬರು ಅಷ್ಟೇ ಅವ್ರನ್ನ ಅವ್ರು ನನಗೋಸ್ಕರ ಅಂತಲೇ ಇದ್ಬಿಟ್ಟಿದ್ದಾರೆ. ಸೊ ಇಂಥ ಪೇರೆಂಟ್ಸ್ ಸಿಗೋಕ್ಕೆ ನಾನು ನಿಜ ಪುಣ್ಯ ಮಾಡಿದ್ದೀನಿ. ಅವ್ರ ಮಕ್ಕಳು ಏನು ಮಾಡ್ತಾರೋ ಅದಾಗಲಿ ಅನ್ನೋದಕ್ಕೆ ಸಪೋರ್ಟ್ ಮಾಡೋ ಪೇರೆಂಟ್ಸ್ ಇರ್ತಾರಲ್ಲ, it's really great and I am blessed kid ಅಂತ ಅನಿಸುತ್ತೆ.
ನಿಮ್ಮ ಇವಾಗ ಸೀರಿಯಲ್ ಕೂಡ ಮಾಡ್ತಿದ್ದೀರಾ, ಸೊ ನಿಮ್ಮ ಪರ್ಸನಲ್ ಲೈಫಿಗೂ ಸೊ ಹೆಂಗ್ ಟೈಮ್ ಕೊಟ್ಕೊಂತೀರಾ ನೀವು ನಿಮ್ಮನ್ನು ನೀವು? ಇವಾಗ ಫಿಟ್ನೆಸ್ ಆಗಿರ್ಬೋದು, ಸೊ ಒಬ್ರು ಆರ್ಟಿಸ್ಟ್ ಆದ್ರೆ ಅವ್ರನ್ನ ಅವರು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇರುತ್ತೆ. ಸೊ ನಿಮಗೆ ನೀವು ಹೆಂಗ್ ಟೈಮ್ ಕೊಟ್ಕೊಂತೀರಾ ಅಂತ?
ಅದೇ ನಾನು ಹೇಳ್ದಂಗೆ ಬ್ರೇಕ್ ಇದ್ದಾಗ, 2 ದಿನ ಬ್ರೇಕ್ ಇದ್ದಾಗ ನಂಗೆ ಮನೇಲಿರೋಕ್ಕಾಗಲ್ಲ, ತಲೆ ಎಲ್ಲ ಕೆಟ್ಟೋಗುತ್ತೆ ನನಗೆ. ಸೊ ನಾನು ಏನು ಮಾಡ್ಬೋದು 2 ದಿನದಲ್ಲಿ ಅಂತ ಅಂದ್ಕೊಂಡು ನಾನು ಗ್ಯಾಪ್ ಇದ್ದಾಗೆಲ್ಲ ಡಾನ್ಸ್ ಕ್ಲಾಸ್ಗೆ ಹೋಗ್ತೀನಿ ಅಥವಾ ಏನೋ ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇರ್ಬೇಕು. ಸೊ ಒಟ್ನಲ್ಲಿ ನಾನು ಬ್ಯುಸಿ ಇರಬೇಕು ಒಂಥರ. ಮನೇಲಿ ಕೂತ್ಕೊಂಡಷ್ಟು ತಲೆ ಕೆಡುತ್ತಲ್ಲ, ಆ ಥರ ನನ್ಗೆ ಯಾವಾಗೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಇಲ್ಲಿ ಸೀರಿಯಲ್ ಕೆಲಸ ಅದ್ರ ಪಾಡಿಗೆ ಅದು ಆಗ್ತಿರುತ್ತೆ, ಮೂವಿ ಕೆಲಸ ಅದ್ರ ಪಾಡಿಗೆ ಅದು ಆಗ್ತಿರುತ್ತೆ. ಇದ್ರ ಮಧ್ಯದಲ್ಲಿ ಏನಾದರೂ ಗ್ಯಾಪ್ ಸಿಕ್ಕಿದ್ರೆ ಮನೇಲಿ ಇರಬೇಕು ಅಂತ ನಂಗೆ ಅನ್ಸಲ್ಲ. ಸೊ ಎಲ್ಲಾದರೂ ಬೇರೆ ಕಡೆ ಆ್ಯಕ್ಟಿವಿಟೀಸು, ಇಲ್ಲ ಬೆಳಿಗ್ಗೆ ಬ್ಯಾಡ್ಮಿಂಟನು, ಇಲ್ಲ ಅಂದರೆ ಡಾನ್ಸ್ ಕ್ಲಾಸು, ಈ ಥರ ಆ್ಯಕ್ಟಿವಿಟೀಸಲ್ಲಿ ನಾನು ತೊಡಗಿಸ್ಕೊಂಬಿಟ್ಟಿದ್ದೀನಿ ಕಂಪ್ಲೀಟ್ಲಿ.
ಇವಾಗ ಯಾಕಂದ್ರೆ ಅಲ್ಲೂ ಸೀರಿಯಲ್ ಎಲ್ಲ ಮಾಡ್ತಾ ಇದ್ರ ಹೈದರಾಬಾದ್, ಸೊ ನಿಮ್ಮ ಜರ್ನಿ ನಿಮಗೆ ತುಂಬಾ ಸ್ಟ್ರೆಸ್ ಅನ್ಸಲ್ವಾ ಹೆಂಗೆ ಅಂತ?
ಇಲ್ಲ, ನಂಗೆ ಯಾವತ್ತೂ ಸ್ಟ್ರೆಸ್ ಅಂತ ಅನಿಸೇ ಇಲ್ಲ. ನನಗೆ ತುಂಬ ಖುಷಿ ಆಗತ್ತೆ. ನನಗೆ ನಾನು ತುಂಬ ಬ್ಯುಸಿಯಾಗಿರೋದು ನನಗೆ ತುಂಬ ಖುಷಿ. ಸೊ ಸ್ಟ್ರೆಸ್ ಅಂತ ನಂಗೆ ಯಾವತ್ತೂ ಅನಿಸಿಲ್ಲ. ತುಂಬ ಇಷ್ಟಪಟ್ಟು ಖುಷಿಯಿಂದ ಮಾಡ್ತಿರೋ ಕೆಲಸಗಳು.
ಇವಾಗ ಅಂದೊಂದಿತ್ತು ಕಾಲ ಸಿನಿಮಾದಲ್ಲಿ ದೊಡ್ಡ ಮನೆ ಕುಡಿ vinay rajkumar ಒಟ್ಟಿಗೆ ಸಿನಿಮಾ ಮಾಡ್ತಿದ್ರ. ಸೊ ಅವರು ಈ ಸಿನಿಮಾದ ಹೀರೋ ಅಂತ ಹೇಳಿದಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿತ್ತು?
ಆಬ್ವಿಯಸ್ಲಿ ಎಲ್ಲರಿಗೂ ತುಂಬ ಖುಷಿ ಆಗುವಂಥ ವಿಚಾರ ಇದು. ಸರ್ ಜೊತೆ ಆ್ಯಕ್ಟ್ ಮಾಡಬೇಕು, ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು ಅಂತಂದ್ರೇ ತುಂಬಾ I was very excited. ಹೆಂಗಿರತ್ತೆ ಏನೋ ಅವ್ರ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್, ಅವ್ರ ಜೊತೆ ಏನು ಹೊಸದು ಕಲಿಬೋದು ಅನ್ನೋದೇ ನನಗೆ ನನ್ನ ಒಂದು ಕುತೂಹಲ ಆಗಿತ್ತು. ಸೊ ನಾನು ತುಂಬ ವೇಟ್ ಮಾಡ್ತಿದ್ದೆ, ಯಾವಾಗ ಶೂಟ್ ಶುರು ಆಗುತ್ತೆ, ಹೆಂಗೆ ಏನು ಅಂತ. ದೋ ನನಗೆ ತುಂಬ ಕಷ್ಟ ಆಯಿತು, ಅಲ್ಲಿ ಇಲ್ಲಿ 3-4 ಕಡೆ ಶೂಟ್ ಮಾಡ್ತಿದ್ದೆ. ಸೊ ಕಷ್ಟ ಆಯಿತು, ಬಟ್ ನಾನು ಅದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ. And it was a great experience Vinay sir ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು. ಅವ್ರ ಜೊತೆ ಪ್ರತಿದಿನ ಏನೋ ಒಂದು ಕಲಿಯೋದಿರ್ತಿತ್ತು. ಅವರು ಸೆಟ್ನಲ್ಲಿ ಇರೋ ರೀತಿಯಿಂದ ಆಗಿರ್ಬೋದು, ಅವರು ಆನ್ ಸ್ಕ್ರೀನಲ್ಲಿ ಹೇಗೆ ಆ್ಯಕ್ಟ್ ಮಾಡ್ತಾರೆ ಅನ್ನೋದಾಗಿರ್ಬೋದು, ಅವ್ರು ಎಷ್ಟು ಈಸಾಗಿ ಆ್ಯಕ್ಟ್ ಮಾಡ್ತಾರೆ ಅನ್ನೋದು <clears throat> ನೋಡಿ ಕಲ್ತ್ಕೊಳಕ್ಕೆ ಸಾಧ್ಯ ಆಯಿತು. ಆ್ಯಂಡ್ ಫಾರ್ the ಏನೋ ಇಂಪಾರ್ಟೆಂಟ್ಲಿ ಅವರು ಪರ್ಸ್ನಲಿ ಅವ್ರು ಹೆಂಗಿರ್ತಾರೆ ಸೆಟ್ಟಲ್ಲಿ ಆ್ಯಂಡ್ ಎಷ್ಟು ಡೌನ್ ಟು ಅರ್ತ್ ಅಂತ ಅವ್ರನ್ನ ನೋಡಿ ತುಂಬ ಕಲಿಯೋದು ನನಗೆ ಕಲಿಯೋದಕ್ಕೆ ಸಾಧ್ಯ ಆಯಿತು.
ಈ ಸಿನಿಮಾದ ಶೂಟಿಂಗ್ ಲಾಕ್ಡೌನ್ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಿದ್ರು, ಈ ಸಾಂಗ್ ಶೂಟ್ ಸ್ಪೆಷಲಿ. ಸೊ ನೀವು ಅವಾಗ ಗಟ್ಟಿಮೇಳ ಶೂಟಿಂಗ್ ಅಲ್ಲಿ ಇದ್ರ ಅಥವಾ ಸ್ಕೂಲ್ ಕಾಲೇಜ್ ಡೇಸ್ ಅಲ್ಲಿ ಏನಾದ್ರು ಇದ್ರಾ ಅಂತ?
ಇಲ್ಲ, ನನ್ನ ಗಟ್ಟಿ ಮೇಳ ಆಗ್ತಿತ್ತು, ನನ್ನ ತೆಲುಗು ಒಂದು ಪ್ರಾಜೆಕ್ಟ್ ಆಗ್ತಾಯಿತ್ತು. ಸೊ ಎಲ್ಲಾನು ಕಾಂಪ್ಲಿಕೇಶನ್ಸ್ ಇದ್ದಿದ್ದು ಈ ಸಾಂಗ್ ಮಾಡೋ ಟೈಮಲ್ಲಂತೂ.
ಸೊ ನನಗೆ ನಾನು ಗಟ್ಟಿ ಮೇಳ ಮತ್ತು ತೆಲುಗು ಪ್ರಾಜೆಕ್ಟ್ ಎರಡೂ ಮಾಡ್ತಿದ್ದೆ, ಆ ಕಡೆ ಈ ಕಡೆ. ಅದ್ರ ಮಧ್ಯದಲ್ಲಿ ಸಿನಿಮಾ ಮಾಡ್ತಾಯಿದ್ದೆ. ಆ ಟೈಮ್ ಪೀರಿಯಡಲ್ಲಿ ಇವ್ರಿಗೆ ಎಷ್ಟು ಡೇಟ್ಸ್ ಬೇಕು ಅಂತ ಕೊಟ್ಕೊಂಡು, ಸೊ ಸಿನಿಮಾ ಪ್ಲ್ಯಾನ್ ಮಾಡಿ ಸಿನಿಮಾ ಮಾಡ್ತಾಯಿದ್ದೆ ಅಷ್ಟೇ.
ಸೊ ಅಂದೊಂದಿತ್ತು ಕಾಲ ಅದು ಫಸ್ಟ್ ಸಾಂಗ್ ಸೂಪರ್ ಹಿಟ್ ಆಗಿದೆ ಈಗಾಗಲೇ. ಸೊ ಇವಾಗ ನಿಮ್ಮ ಸಾಂಗ್ ಮೇಲೆ ಎಷ್ಟು ಹೋಪ್ ಇದೆ ಅಂತ?
ನನಗೆ ವೆರಿ ಬಿಗಿನಿಂಗ್ ನಾನು ಶೂಟ್ಗೆ ಹೋದಾಗಲೇ ನಾನು ಸಿಕ್ಕಾಪಟ್ಟೆ ಅನ್ಕೊಂಬಿಟ್ಟಿದ್ದೆ, ಈ ಸಾಂಗ್ ಯಾವಾಗ ಫಸ್ಟ್ ರಿಲೀಸ್ ಆಗುತ್ತೆ ನೋಡಬೇಕು, ಜನರ ರೆಸ್ಪಾನ್ಸ್ ನೋಡಬೇಕು ಅಂತ. ಇಲ್ಲ, ನನಗಂತೂ 100% ನಂಬಿಕೆ ಇದೆ ಈ ಸಾಂಗ್ ತುಂಬ ಚೆನ್ನಾಗಾಗತ್ತೆ ಅಂತ. Because ಪಕ್ಕಾ ಒಂದು ದೇಸಿ ಸಾಂಗ್ ಇದು. ಸೊ ಖಂಡಿತವಾಗ್ಲೂ ಜನರಿಗೆ ಇಷ್ಟ ಆಗುತ್ತೆ ಅಂತ ನಂಗೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗೇ ಆಗುತ್ತೆ. ಬೇಕಂದರೆ ನನ್ನ ಫೇವ್ರೆಟು, ಸುಮಾರು ಜನದ ಫೇವ್ರೆಟ್ ಕೂಡ ಇಲ್ಲಿ. ಆ್ಯಂಡ್ ಸೆಟ್ ನಮ್ಮ ಡೈರೆಕ್ಟರ್ ಫೇವ್ರೆಟ್ ಸಾಂಗ್ ಇದು. ಸೊ ಎಲ್ಲರೂ ಒಂದು ಏನೋ ತುಂಬ ಹೆಂಗಾಗತ್ತೆ ಅಂತ ತುಂಬ ಕಾಯ್ತಿದ್ದಾರೆ ಈ ಸಾಂಗ್ನ. ಡೆಫಿನೆಟ್ಲಿ ಜನ ಅದನ್ನು ನೋಡಿ ತುಂಬ ಇಷ್ಟಪಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸ್ಪೆಷಲಿ ಹೀರೋ ಹೀರೋಯಿನ್ಸಿಗೆ ಈ ಸೀರಿಯಲಲ್ಲೆಲ್ಲ ಅಗ್ರಿಮೆಂಟ್ಸ್ ಇರುತ್ತೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಬಿಡೋದಿಲ್ಲ ಅಗ್ರಿಮೆಂಟ್ಸಿಂದ. ಸೊ ನಿಮಗೇನಾದರೂ ಆ ಅಗ್ರಿಮೆಂಟ್ ಏನಾದ್ರು ಪ್ರಾಬ್ಲಮ್ ಆಯ್ತಾ ಹೆಂಗೆ ಅಂತ?
ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಬೇಡಿ ಅಂತ ನಮ್ಗೆ ಯಾವಾಗೂ ಅಗ್ರಿಮೆಂಟ್ ಇರೋಲ್ಲ. ಆ್ಯಂಡ್ ನಮಗೆ ಚಾನಲ್ ಅವರು ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿ ಎಲ್ಲದಕ್ಕೂ ನಿಂತ್ಕೊಳ್ತಾರೆ. ಆ್ಯಂಡ್ ನಾವು ವರ್ಕ್ ಮಾಡೋ ಪ್ರೊಡಕ್ಷನ್ ಹೌಸ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಕ್ಕೆ ಈ ಮೂವಿ ಮಾಡೋಕ್ಕಾಯ್ತು, ಇನ್ನೊಂದೇನೋ ಮಾಡೋಕ್ಕಾಯ್ತು ನನಗೆ. ಸೊ ಎಲ್ಲರೂ ಅದೇ ನಮ್ಮ ಹಾರ್ಡ್ ವರ್ಕ್ಗೆ ನಮಗೆ ಬೇರೆ ಕಡೆಯಿಂದ ಸಪೋರ್ಟ್ ಇದ್ದರೆ ಅಷ್ಟೇ ನಾವೇನೋ ಒಂದು ಅಚೀವ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಮಗೆ ನಮ್ಮ ಚಾನಲ್ ಸಪೋರ್ಟ್ ಆಗಿರ್ಬೋದು, ನಮಗೆ ಪ್ರೊಡಕ್ಷನ್ ಹೌಸ್ ಸಪೋರ್ಟ್ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಸಪೋರ್ಟ್ ಇರುತ್ತೆ. ಆ್ಯಂಡ್ ಯಾವತ್ತೂ ಅವ್ರು ನಮಗೆ ಹಿಂಗೆ ಮಾಡಿ ಇದು ಮಾಡಬೇಡಿ ಅದು ಮಾಡಬೇಡಿ ಅಂತ ಇರಲ್ಲ. ಸೀರಿಯಲ್ ಮಾಡೋಂಗಿರಲ್ಲ ಅಷ್ಟೇ ಬೇರೆ ಇದು ಚಾನಲಲ್ಲಿ. ಬಟ್ ನಾವು ಬೇರೆ ಯಾವ ಕೆಲಸಗಳನ್ನು ಅದು ಮಾಡಿಬಿಡಿ ಇದು ಮಾಡಿಬಿಡಿ ಅಂತ ಯಾವತ್ತೂ ಇಂಟರ್ಫಿಯರ್ ಆಗಿದ್ದಿಲ್ಲ. ಸೊ ಲೈಕ್ ನಾವು ಫ್ರೀ ಟು do anything, ಅದೆಲ್ಲದಕ್ಕೂ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಸೊ ಖುಷಿ ಆಗುತ್ತೆ.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು. ಕರ್ಣ ಸೀರಿಯಲ್ ಭವ್ಯ ಗೌಡ ಅವರು ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊಂಡಿದ್ರು. ಸೊ ಆ ಚಾನಲಿಂದ ಅಗ್ರಿಮೆಂಟ್ ಕೂಡ ಇತ್ತು. ಅದಾದ ನಂತರ ಇವಾಗ ಬೇರೆ ಚಾನಲ್ ಅಲ್ಲಿ ಕರ್ಣ ಅನ್ನೋ ಸೀರಿಯಲ್ ಮಾಡ್ತಾ ಇದ್ರು. ಸೊ ಅಗ್ರಿಮೆಂಟ್ ಮಾಡಿದ್ರಿಂದ ಆ ಸೀರಿಯಲ್ ಕೂಡ ಸ್ಟಾಪ್ ಆಗಿದೆ ಅನ್ನೋ ವಿಚಾರ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಪ್ರಾಬಬ್ಲಿ ಅದು ರಿಯಾಲಿಟಿ ಶೋ ಚಾನಲ್ ಅಗ್ರಿಮೆಂಟ್ಸ್ ಅನ್ಸುತ್ತೆ. ಅದ್ರ ಬಗ್ಗೆ ಪಕ್ಕ ಕ್ಲಾರಿಟಿ ಅಂತ ನನಗೂ ಇಲ್ಲ. ಬಟ್ ಅದೇನೋ ಲೀಗಲಿ ಫೇಸ್ ಮಾಡ್ತಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಎಲ್ಲ ಡಿಸಿಷನ್ಸ್ ಅವ್ರವ್ರಿಗೆ ಬಿಟ್ಟಿದ್ದು. ನಾನೇನು ಹೆಚ್ಚಿಗೆ ಹೇಳಕ್ಕೆ ಇಷ್ಟಪಡಲ್ಲ. I don't know, ಎಲ್ಲರಿಗೂ ಒಳ್ಳೇದಾಗಲಿ ಇದರಿಂದ. ಆ್ಯಂಡ್ ಯಾರಿಗೂ ಕೆಟ್ಟ ಹೆಸರು ಬರೋದು ಬೇಡ. ಎಲ್ಲರೂ ಲೀಗಲಿ ಫೇಸ್ ಮಾಡ್ತಿದ್ದಾರೆ. ಸೊ ನೋಡೋಣ ಫರ್ದರ್ ರಿಸಲ್ಟ್ಸ್ ಏನಾಗುತ್ತೆ ಅಂತ.
ಗಟ್ಟಿಮೇಳ ಸೀರಿಯಲ್ ಇಂದ ಸಾಕಷ್ಟು ಫ್ಯಾನ್ಸ್ ನಿಮಗೆ ಹುಟ್ಕೊಂಡಿದ್ದಾರೆ. ಸೊ ನಿಮ್ಮ ಫ್ಯಾನ್ಸ್ಗೆ ನೀವು ಏನ್ ಹೇಳ್ತೀರಾ?
ನಾನು ನನ್ನ ಫ್ಯಾನ್ಸಿಗೆ ಯಾವಾಗಲೂ ಥ್ಯಾಂಕ್ಫುಲ್, because ನಾನು ಮಾಡೋ ಪ್ರತಿ ಕೆಲಸದಲ್ಲೂ ನಂಗೆ ಅಷ್ಟೊಂದು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. Because ಯಾಕಂದ್ರೆ ಸಣ್ಣ ವಿಚಾರ ನಾನು ಮನೆ ತೊಗೊಂಡಿದ್ರಿಂದಾನೂ ಆಗಿರ್ಬೋದು, ಅಲ್ಲಿಂದನೂ ನನಗೆ ಎಲ್ಲದಕ್ಕೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ತುಂಬ ಜನ, ಸಾಕಷ್ಟು ಜನ ವಿಶ್ ಮಾಡಿದ್ದವರಿದ್ದಾರೆ. ಸೊ ಇವ್ರಿಗೆಲ್ಲರಿಗೂ ನಾನು ಯಾವಾಗಲೂ ಚಿರಋಣಿ, ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. Thank you so much. Gatti Mela fans ಅಂತ ಮಾತ್ರ ಅಲ್ಲ, ಈಗ ಅಣ್ಣಯ್ಯ ಫ್ಯಾನ್ಸ್ ಆಗಿರ್ಬೋದು, ನಾನು ಮಾಡೋ ಪ್ರತಿ ಕೆಲಸದಲ್ಲೂ ನನ್ನನ್ನು ಅಡ್ಮೈರ್ ಮಾಡೋ ಪ್ರತಿಯೊಬ್ಬರಿಗೂ ನಾನು ತುಂಬ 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 ಹೃದಯದಿಂದ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
So ಒಳ್ಳೇದಾಗ್ಲಿ, ಹೆಚ್ಚು ಹೆಚ್ಚು ಸಿನಿಮಾ ಮಾಡುವಂತಾಗ್ಲಿ.
Thank you, thank you so much. ನಿಮ್ಮ ಬಾಯಕ್ಕೆ ಹಂಗೆ.
ಎಸ್, ಇದಿಷ್ಟು ನಿಶಾ ರವಿಕೃಷ್ಣನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಕೀರ್ತಿ, Ashwaveega ನ್ಯೂಸ್, ಬೆಂಗಳೂರು.